ಎಲ್ಲರಿಗೂ ನಮಸ್ಕಾರ. ಇಂದು ಈ ವಿಡಿಯೋದಲ್ಲಿ ನಿಮಗೆ ಕೆ ಹ್ಯಾಂಗ್ಮ್ಯಾನ್ ಎಂಬ ಒಂದು ಹೊಸ ಟೂಲ್ ಬಗ್ಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಮೊದಲಿಗೆ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ.
K Hangman application Raspberry Pi ಹಾಗೂ ಉಬಂಟು ಅಲ್ಲಿ ಹೇಗೆ ಓಪನ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಿದ್ದೀನಿ. ಇದು ರಾಸ್ಬೆರಿ ಪೈ. ಇಲ್ಲಿ ಮೇಲೆ ಎಡಭಾಗದಲ್ಲಿ ಕಾಣಿಸ್ತಿದೆಯಲ್ವಾ, ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆ ಹ್ಯಾಂಗ್ಮ್ಯಾನ್ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ K Hangman application interface open ಆಗುತ್ತೆ. ಈ ಇಂಟರ್ಫೇಸ್ ರಾಸ್ಬೆರಿ ಪೈ ಹಾಗೂ ಉಬಂಟು ಅಲ್ಲಿ ಯಾವುದೇ ಥರದ ಚೇಂಜಸ್ ಇರೋದಿಲ್ಲ, ಸಿಮಿಲರೇ ಇರುತ್ತೆ. ಈಗ ನಾನು ಉಬಂಟು ಅಲ್ಲಿ ಹೇಗೆ ಅದನ್ನು ಓಪನ್ ಮಾಡೋದು ಅಂತೇಳಿ ತೋರಿಸ್ಕೊಡ್ತಿದ್ದೀನಿ.
ಇಲ್ಲಿ ಶೋ ಅಪ್ಲಿಕೇಶನ್ ಅಂತಿದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಿ ಸರ್ಚ್ ಬಾರಲ್ಲಿ ಕೆ ಹ್ಯಾಂಗ್ಮ್ಯಾನ್ ಅಂತೇಳಿ ಟೈಪ್ ಮಾಡಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ನೋಡಿ ಮಕ್ಕಳೇ, ಓಪನ್ ಮಾಡಿದ ನಂತರ ನಿಮಗೆ ಕೆ ಹ್ಯಾಂಗ್ಮ್ಯಾನ್ ಅಪ್ಲಿಕೇಶನ್ ಇಂಟರ್ಫೇಸ್ ಈ ರೀತಿಯಾಗಿ ಕಾಣಿಸುತ್ತೆ. ಈ ಅಪ್ಲಿಕೇಶನ್ನ ನೀವು ಗೇಮ್ ಆಗಿ ಬಳಸ್ಬೋದು ಹಾಗೂ ಇದರಿಂದ ನಿಮಗೆ ಸಾಕಷ್ಟು ಹೊಸ ಹೊಸ ಇಂಗ್ಲೀಷ್ ಪದಗಳ ಪರಿಚಯ ಆಗುತ್ತೆ. ನಿಮ್ಮ ಇಂಗ್ಲೀಷ್ ವೊಕ್ಯಾಬುಲರಿ ಕೂಡ ಇಂಪ್ರೂವ್ ಆಗುತ್ತೆ. ಹಂತ ಹಂತವಾಗಿ ನಾನು ಇದನ್ನು ಹೇಗೆ ಬಳಸೋದು ಅಂತೇಳಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಮೇಲೆ ಎಡಗಡೆ ಕಾಣಿಸ್ತಿದೆಯಲ್ವ ನಿಮಗೆ ಪ್ಲೇ ಬಟನ್, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ A to Z English alphabets ಇದೆ. ಇಲ್ಲಿ ಸ್ವಲ್ಪ ಲೆಟರ್ಸ್ ಫಿಲ್ ಮಾಡಲಿಕ್ಕೆ ಖಾಲಿ ಜಾಗ ಇದೆ ಹಾಗೂ ರಿಮೈನಿಂಗ್ ಗೆಸಸ್ ಟೆನ್ ಅಂತ ಕೊಟ್ಟಿದ್ದಾರೆ. ಸ್ಕೋರ್, ವಿನ್ಸ್, ಲಾಸಸ್ ಈ ರೀತಿ ಎಲ್ಲ ಇದೆ. ಏನಿದು, ಇದನ್ನು ಹೇಗೆ ಬಳಸೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಕೆಳಗೆ ಈಸಿ ಅಂತ ಇದೆಯಲ್ವ, ಇಲ್ಲಿ ಇದು ಕೆಟಗರಿ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇಲ್ಲಿ ಬೇರೆ ಬೇರೆ ಕೆಟಗರಿ ಬರ್ತಾ ಹೋಗುತ್ತೆ. ಅನಿಮಲ್ಸ್, ಕ್ಲಾತಿಂಗ್, ಕಂಪ್ಯೂಟರ್ಸ್, ಕರೆನ್ಸಿ ಈ ರೀತಿಯಾಗಿ ಬೇರೆ ಬೇರೆ ಕೆಟಗರಿ ಬರುತ್ತೆ. ನಿಮಗೆ ಯಾವ ಕೆಟಗರಿ ಬೇಕೋ ಆ ಕೆಟಗರಿನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಈಸಿ ಅನ್ನೋ ಒಂದು ಕೆಟಗರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಇಲ್ಲಿ ಅಮೇರಿಕನ್ ಇಂಗ್ಲೀಷ್ ಅಂತಿದೆಯಲ್ವಾ, ಅಂದರೆ ಇದು ಒಂದು ಲ್ಯಾಂಗ್ವೇಜ್, ಆ ಲ್ಯಾಂಗ್ವೇಜಲ್ಲಿ ವರ್ಡ್ ಬರಬೇಕು ಅನ್ನೋದು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೀವಿಲ್ಲಿ ಅಮೇರಿಕನ್ ಇಂಗ್ಲೀಷ್ ಅನ್ನೋ ಲ್ಯಾಂಗ್ವೇಜನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ನೋಟ್ಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ಇದೇನಂತ ಹೇಳಿದ್ರೆ ಥೀಮ್ ಚೇಂಜ್ ಮಾಡೋದು, ಅಂದರೆ ನಿಮ್ಮ ಬ್ಯಾಕ್ಗ್ರೌಂಡ್ ಸೆಟ್ ಮಾಡ್ಕೊಳ್ಳೋದು. ನೋಟ್ಸ್ ಅಂತ ಕ್ಲಿಕ್ ಮಾಡಿರೋದಕ್ಕೆ ಇಲ್ಲಿ ಹಿಂದೆ ನೋಟ್ಸ್ ರೀತಿಯಲ್ಲಿ ಬ್ಯಾಕ್ಗ್ರೌಂಡ್ ಸೆಟ್ ಆಗಿದೆ. ನೆಕ್ಸ್ಟ್ ಸಿ ಅಂತ ಹೇಳಿದ್ರೆ ಸಮುದ್ರ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಬ್ಯಾಕ್ಗ್ರೌಂಡ್ ಸೆಟ್ ಆಗುತ್ತೆ. ಈ ರೀತಿಯಾಗಿ ನೀವು ಬ್ಯಾಕ್ಗ್ರೌಂಡ್ ಕೂಡ ಚೇಂಜ್ ಮಾಡ್ಕೋಬೋದು. ಇವಾಗ ಇದನ್ನು ಹೇಗೆ ಆಟ ಆಡೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ಒಂದು ಕೆಟಗರಿನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅಂದರೆ ನಿಮಗೆ ಆ ಕೆಟಗರಿಯಲ್ಲಿನೇ ಇಲ್ಲಿ ವರ್ಡ್ಸ್ನ ನೀವು ಕಂಡುಹಿಡಿತಾ ಹೋಗಬೇಕಾಗುತ್ತೆ.
ಇಲ್ಲಿ ಕೆಳಗೆ ಕಾಣಿಸ್ತಿದೆಯಲ್ವ ನಿಮಗೆ ಈಸಿ ಅಂತಂದರೆ ನಿಮಗೆ ಈಸಿಯಾಗಿರ್ತಕ್ಕಂಥ ಒಂದು ವರ್ಡ್ ನೀವು ಐಡೆಂಟಿಫೈ ಮಾಡ್ತಾ ಹೋಗಬೇಕಾಗುತ್ತೆ. ಅದಕ್ಕೆ ನಿಮಗೆ ಇಲ್ಲಿ ಸಹಾಯ ಮಾಡಲಿಕ್ಕೆ ಹಿಂಟ್ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಡಿಸ್ಪ್ಲೇ the hint ಅಂತ ಇದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವರ್ಡಿನ ಹಿಂಟ್ ಬರ್ತಾ ಹೋಗುತ್ತೆ, ಅಂದರೆ ಕ್ಲೂ ಬರ್ತಾ ಹೋಗುತ್ತೆ. ಅದನ್ನು ನೀವು ಕಂಡುಹಿಡಿತಾ ಹೋಗ್ಬೋದು. ನೋಡಿ ಇಲ್ಲಿ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ನಂತರ ನೋಡಿ ರಿಸೀವ್ಸ್ ಅಂಡ್ ಡಿಸ್ಪ್ಲೇ ಇಮೇಜಸ್ ಅಂತ ಇದೆ, ಹೌದಲ್ವಾ? ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ವರ್ಡ್ ನೀವು ಕಂಡುಹಿಡಿತಾ ಹೋಗಬೇಕು. ಇವಾಗ ನೋಡಿ ಇಲ್ಲಿ ಒಂದು ಲೆಟರ್ ಮೇಲೆ ಕ್ಲಿಕ್ ಮಾಡಿ, ಇವಾಗ ಹೇ ಅನ್ನೋ ಲೆಟರ್ ಅಲ್ಲಿಲ್ಲ, ಹಂಗಾಗಿ ಅದೇನು ಬಂತು, ರೆಡ್ ಮಾರ್ಕ್ ಬಂತು. ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ರಿಮೈನಿಂಗ್ ಗೆಸಸ್ ಅಂತೇಳಿ, ಅಂದರೆ ಹತ್ತು ಕೊಟ್ಟಿದ್ರೆ ಹೌದಲ್ವಾ, ಇವಾಗ ಒಂಬತ್ತೈತೆ. ಯಾಕಂದರೆ ನಾವು ಒಂದು ತಪ್ಪಾಗಿ ಕಂಡುಹಿಡಿದ್ವಿ ಹೌದಾ. ನೀವು ಎಷ್ಟು ತಪ್ಪು ಆಗಿ ಲೆಟರ್ಸ್ನ ಐಡೆಂಟಿಫೈ ಮಾಡ್ತೀರೋ ಅಷ್ಟು ನಿಮಗೆ ಇಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನಿಮಗೆ ಹತ್ತು ಚಾನ್ಸ್ ಇರುತ್ತೆ ನೀವು ಕರೆಕ್ಟಾಗಿ ಕಂಡುಹಿಡಿಲಿಕ್ಕೆ. ನೋಡಿ ಇಲ್ಲಿ ಈ ಥರ ಕಡಿಮೆ ಆಗುತ್ತೆ ಹೋಯ್ತು. ಇಲ್ಲಿ ಹ್ಯಾಂಗ್ ಮ್ಯಾನ್ ಅಂತ ಹೇಳಿದ್ರೆ ಏನು, ಹ್ಯಾಂಗ್ ಅಂತಂದ್ರೆ ಏನು ಹೇಳಿ, ನೇತಾಕೋದು ಹೌದಾ. ಅದೇ ರೀತಿ ನೀವು ಎಷ್ಟು ಸರಿ ತಪ್ಪನ್ನು ಮಾಡ್ತಾ ಹೋಗ್ತೀರೋ ಹಾಗೆ ನಿಮಗೆ ಇಲ್ಲಿ ಒಂದು ಕಂಬದ ರೀತಿ ಒಂದು ಸ್ಟ್ರಕ್ಚರ್ ಫಾರ್ಮ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇವಾಗ ನೋಡಿ ಇ ಅಂತಂದರೆ ಆ ವರ್ಡ್ ಇದೆ, ಇಲ್ಲಿ ಗೆಸಸ್ ಕಡಿಮೆ ಆಗಲಿಲ್ಲ. ನೆಕ್ಸ್ಟ್ ನೀವು ಇಲ್ಲಿ ಕ್ಲಿಕ್ ಮಾಡ್ತಾ ಹೋಗಿ ಕೆ ಇಲ್ಲ, ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಿ ಒಂದು ನೀವು ತಪ್ಪಾಗಿ ಕಂಡಿದ್ದಾಗಲೆಲ್ಲ ಒಂದು ಕಂಬದ ಥರ ತಯಾರಾಗುತ್ತೆ. ನೋಡಿ ಇಲ್ಲಿ ಇವಾಗ ಹಾರ್ ಅಂತೇಳಿ ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ನೀವು ಇಲ್ಲಿ. ಇವಾಗ ಇದು ಕರೆಕ್ಟ್ ಇದೆ, ಸೊ ಹಾಗಾಗಿ ಏನು ಇಲ್ಲಿ ರಿಮೈನಿಂಗ್ is change ಆಗಲಿಲ್ಲ. ಓಕೆ, ಈ ರೀತಿಯಾಗಿ ನೀವು ಕ್ಲಿಕ್ ಮಾಡ್ತಾ ಹೋದಾಗ ನಿಮಗೆ ಇಲ್ಲಿ ರಿಮೈನಿಂಗ್ ಗೆಸಸ್ಸು ಝೀರೋ ಆಯಿತು ಅಂತೇಳಿದ್ರೆ ಆ ವರ್ಡ್ ಕಂಡುಹಿಡಿಯಲಿಕ್ಕೆ ಇರ್ತಕ್ಕಂಥ ಚಾನ್ಸ್ ನಿಮಗೆ ಮುಗ್ದೋಗುತ್ತೆ. ನಿಮಗಿಲ್ಲಿ ಕಾಣಿಸ್ತಿರ್ಬೋದು ಹೌದಾ. ಈ ರೀತಿಯಾಗಿ ನೀವು ಇಲ್ಲಿ ಈ ವರ್ಡ್ನ ನೀವು ಬೇರೆ ಏನಿದೆ ನೆಕ್ಸ್ಟ್ ವರ್ಡಿಗೆ ಏನಾದರೂ ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿ ಬಲಗಡೆ ಕೆಳಗೆ ಕಾಣಿಸ್ತಿದೆ ನೋಡಿ, ಇಲ್ಲಿ ಲೋಡ್ ಟು ನೆಕ್ಸ್ಟ್ ವರ್ಡ್ ಅಂತೇಳಿ ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ವರ್ಡ್ ಬರ್ತಾ ಹೋಗುತ್ತೆ. ಈಗ ನೀವು ಕಂಡುಹಿಡಿಯಲಿಕ್ಕೆ ಇಲ್ಲಿ ಡಿಸ್ಪ್ಲೇ the hint ಅಂತಿದೆಯಲ್ವಾ, ಇದನ್ನು ಕ್ಲಿಕ್ ಮಾಡಿ ನೀವು ಕಂಡುಹಿಡಿತಾ ಹೋಗ್ಬೋದು. Has a flat top with one or more legs ಅಂತ ಇದೆಯಲ್ವಾ, ಈಗ ನೀವು ಇದಕ್ಕೆ ಸಂಬಂಧಪಟ್ಟಂಥ ವರ್ಡು ನಿಮಗೆ ಕಂಡುಹಿಡಿತಾ ಹೋಗ್ತೀರಾ. ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ರಿವೀಲ್ ವರ್ಡ್ ಅಂತ ಇದೆಯಲ್ವಾ, ಇದನ್ನು ಕ್ಲಿಕ್ ಮಾಡಿದ್ರೆ ಏನೋ ಗೊತ್ತಾಗ ಅಲ್ಲಿ ಆ ವರ್ಡ್ ಬರುತ್ತೆ. ಈಗ ನೆಕ್ಸ್ಟ್ ನೀವು ಬೇರೆ ಕೆಟಗರಿನ ಚೇಂಜ್ ಮಾಡಿಕೊಂಡು ನೋಡ್ಬೋದು. ಇವಾಗ ನೋಡಿ ಕ್ಲಾತಿಂಗ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಿಮಗೆ ಹಿಂಟ್ ತೊಗೊಳ್ತೀರಾ, ತೊಗೊಂಡು ಸನ್ನಿ ವೆದರ್ ಹೈ ವೇರ್ ಅಂತ ನಿಮಗೆ ಇಲ್ಲಿದೆ. ಅಂದರೆ ಸನ್ನಿ ವೆದರ್ ಅಂದರೆ ಬಿಸಿಲಲ್ಲಿ ಹೌದಾ, ಬಿಸಿಲಲ್ಲಿ ಏನು ಹಾಕ್ಕೊಳ್ತೀವಿ ನಾವು ಅಂತ ಇವಾಗ ನಾನು ಕಂಡುಹಿಡಿತಾ ಹೋಗ್ತೀನಿ. ನೋಡಿ ಇಲ್ಲಿ ಎಸ್ ಅಂತ ಇದೆ. ಓಕೆ, ಓ ನನಗಿವಾಗ ಗೊತ್ತಾಗುತ್ತೆ ಅದು ಸನ್ ಗ್ಲಾಸ್ ಅಂತೇಳಿ. ನಾನು ಆ ಸ್ಪೆಲ್ಲಿಂಗ್ನ ಇಲ್ಲಿ ಕ್ಲಿಕ್ ಮಾಡ್ತಾ ಹೋಗ್ತೀನಿ. ನೋಡಿ ಎನ್.
G. ಇವಾಗ ನಿಮಗೆ ಇಲ್ಲಿ ರಿಮೈನಿಂಗ್ ಎಸ್ ಎಸ್ ಏನಾಗುತ್ತೆ ಕಡಿಮೆ ಆಗಲ್ಲ. ಇವಾಗ ನೀವೇನಾದರೂ ತಪ್ಪಾಗಿ ಕ್ಲಿಕ್ ಮಾಡಿದ್ರಿ ಅಂತಂದರೆ ಅಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ನಿಮಗೆ ಇಲ್ಲಿ ಸ್ಕೋರ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಇದು ಕರೆಕ್ಟ್ ಆಯಿತು. ಸೊ ವಿನ್ ಆಗಿರೋದಕ್ಕೇನು ಒನ್ ಅಂತೇಳಿ ಬಂತು, ಹೌದಾ? ಈ ರೀತಿಯಾಗಿ ನೀವು ಈ ಟೂಲ್ನ ಉಪಯೋಗಿಸ್ಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಗೇಮ್ ರೀತಿಯಾಗಿ ಇದನ್ನು ಆಟ ಆಡ್ಬೋದು. ಇವಾಗ ಒಬ್ಬರು ಸ್ಟಾರ್ಟ್ ಮಾಡಿದರೆ ಒಂದು ವರ್ಡ್ ಕಂಡುಹಿಡಿಲಿಕ್ಕೆ ಇದನ್ನು ನೀವು ಕಂಡುಹಿಡಿದ್ರೆ ಇಲ್ಲಿ ವಿನ್ ಅಂತೇಳಿ ಒನ್ ಬರುತ್ತೆ. ನೀವು ಕಂಡುಹಿಡಿದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಲಾಸಲ್ಲಿ ಸ್ಕೋರ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆನೂ ನೀವು ಇದನ್ನು ಆಟ ಆಡ್ಬೋದು. ನೀವು ಈ ಅಪ್ಲಿಕೇಶನಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಕ್ವಿಟ್ ಅಂತ ಇದೆಯಲ್ವಾ, ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ಅಪ್ಲಿಕೇಶನಿಂದ ಹೊರಗೆ ಬರ್ತೀರಾ.
ನೀವು ಕೂಡ ಈ ರೀತಿಯಾಗಿ ಕೆ ಹ್ಯಾಂಗ್ಮ್ಯಾನ್ ಅಪ್ಲಿಕೇಶನ್ ಮೂಲಕ ಹೊಸ ಹೊಸ ಇಂಗ್ಲಿಷ್ ಪದಗಳನ್ನು ಪರಿಚಯ ಮಾಡ್ಕೋಬೋದು ಹಾಗೂ ಗೇಮ್ ರೀತಿಯಾಗಿ ಕೂಡ ಆಟ ಆಡ್ಬೋದು. ಈ ಪದಗಳನ್ನು ಕಲೀಲಿಕ್ಕೆ ನಿಮಗೆ ಸುಲಭ ಮಾಡಲಿಕ್ಕೆ ನಾವು ಈ ಪದಗಳನ್ನೆಲ್ಲ ಒಂದು ಕಡೆ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ. ನಿಮ್ಮ ಕಂಪ್ಯೂಟರಲ್ಲಿ I L P ಅಂತೇಳಿ ಫೋಲ್ಡರ್ ಇರುತ್ತೆ, ಇಲ್ಲಿ ಕಾಣಿಸ್ತಿದೆಯಲ್ವಾ ಈ ರೀತಿಯಾಗಿ. ಇಲ್ಲಿ ಡಬಲ್ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಕೆ ಹ್ಯಾಂಗ್ಮ್ಯಾನ್ ಅಂತೇಳಿ ಒಂದು ಫೋಲ್ಡರ್ ಇದೆ. ಆ ಫೋಲ್ಡರ್ನ ಡಬಲ್ ಕ್ಲಿಕ್ ಮಾಡಿ ಓಪನ್ ಮಾಡಿ. ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ವಾ ಕೆ ಹ್ಯಾಂಗ್ಮ್ಯಾನ್ ವರ್ಡ್ಸ್ ಲಿಸ್ಟ್ ಅಂತೇಳಿ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ವರ್ಡ್ಸ್ನೆಲ್ಲ ಲಿಸ್ಟ್ ಮಾಡಿಕೊಟ್ಟಿದ್ದೀವಿ. ನೀವು ಇಲ್ಲಿ ಸುಲಭವಾಗಿ ಕಲಿಬೋದು. ನೋಡಿ, ಇಲ್ಲಿ ಸ್ಪೋರ್ಟ್ಸ್ ಅನ್ನೋ ಕೆಟಗರಿ ಹಿಂಟ್ ಅಂತೇಳಿ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ. ನೀವು ಆಟ ಆಡ್ಬೇಕಾದ್ರೆ ಬರ್ತಿತ್ತಲ್ವಾ ಹಿಂಟ್ ಅಂತೇಳಿ, ಅದನ್ನ ನಿಮಗೆ ಅರ್ಥ ಮಾಡಲಿಕ್ಕೆ ಸುಲಭವಾಗಿ ಸುಳಿವು ಅಂತೇಳಿ ಕನ್ನಡದಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಹಾಗೆ ಪಕ್ಕದಲ್ಲಿ ಯಾವುದು ಯಾವ್ದು ವರ್ಡ್ ಅಂತೇಳಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನೀವು ನೋಡೋದ್ರಿಂದ ಸುಲಭವಾಗಿ ಕಲಿಬೋದು. ಇಲ್ಲಿ ಎಲ್ಲ ರೀತಿಯ ಕೆಟಗರೀಸ್ ಇದ್ದು ವರ್ಡ್ಸ್ನ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ. ಹೀಗೆ ನೀವು ಇದನ್ನ ನೋಡ್ತಾ ಕಲಿತಾ ಹೋಗಿ. ಧನ್ಯವಾದಗಳು.